ಏ ಗೌಡ್ತಿ, ಏ ಗೌಡ್ತಿ, ಬಾ ಈ ಕಡೆ ಬಾ.
ಈ ಕಡೆ ಬಾಯಲ್ ರಾಮ.
ಏನಾತ್ರಿ? ಗೌಡ್ತಿಯವ್ ಬಂದಾರಲ್ಲ,
ಏನಿಲ್ಲ. ಅದ ಬಿಳಿ ಕುರಿ ಮರಿನೇ ಬೇಕತ್ತ.
ಅದನ್ನ ಕೊಡಂಗಿಲ್ಲ ಅಂತ ಹೇಳ್ಬಿಡ್ಲಾ ಗೌಡ್ತಿ ಅವಾಗ?
ಮತ್ತು ಅದನ್ನೇ ಹೇಳಿ ಗೌಡ್ತಿಗೆ.
ಹೌದು,
ಹಾಂ, ಅದನ್ನೇ ಹೇಳಿ ನಾನು.
ಆ ಮರಿ ಬೇಕ್ರಿ ಗೌಡ್ತಿ ಅವ್ರೆ, ಅದಕ್ಕಾಗಿ ಅದ್ ಮೊನ್ನೆ ಅವ್ರಿಗೆ ಅಪ್ಪಾರಿಗೂ ಅದನ್ನ ಹೇಳಿದ್ರು ಕೊಡಂಗಿಲ್ಲ ಅಂತ ಹೇಳಿ.
ನೋಡ್ರಿ, ನಮಗ ಅದು ಭಾಳ ಇಷ್ಟ ಆಗೈತಿ. ಹಂಗಂತ ಹೇಳನ ನಿಮ್ಗ ರೊಕ್ಕ ಕೊಟ್ಟ ಒಯ್ಬೇಕು ಅಂತಂದ ರೊಕ್ಕ ಸಹಿತ ತಗೊಂಬಂದ ನಾವು. ಅದನ್ನ ಒಯ್ಬೇಕಂತಂದ ಬಂದೇವಿ, ಒಯ್ತೇವಿ, ಕೊಡ್ರಿ.
ಬ್ಯಾರೆ ಅಂತಾವ ರಗಡದಾವ ಒಯ್ರಿ.
ನಮಗ ಅದ ಬೇಕಾಗೈತ್ರಿ. ಅಲ್ಲ, ನೀವು ಕುರಿ ಆಗ್ಲಿ ಕುರಿ ಮರಿ ಆಗ್ಲಿ ಮಾರ್ತೀರಿ, ನೀವು ಅದನ್ನ ಯಾಕೆ ಕೊಡುವಾರಿ ಅಂತ ತಿಳಿವಾದ ನನಗ.
ನೋಡ್ರಿ, ನೀವು ಗೌಡ್ತಿ ಈ ನಮೂನಿ ಅಹಂಭಾವದಿಂದ ಕೇಳ್ರೆ ನಾವು ಒಟ್ಟ ಕೊಡಂಗಿಲ್ಲ ರೀ. ಇದು ಒಂದನೇದ. ಎರಡನೇದ, ಆ ಕುರಿಮರಿಯಿಂದ ನನ್ನ ಹೆಂಡತಿಗೆ ಸಿಕ್ಕಾಪಟ್ಟಿ ಬಡ್ದು ಹೋಗ್ದೇನೆ ಪಾಪ. ಹೊಳ್ಳಿ ಆಕಿಗೆ ಆ ಕುರಿಮರಿ ಬೇಕತ್ತ ಏನು ಅವಾಗ ಒಂದು ಮಾತು ಅಂದಾಳು, ಮುಗಿದು. ಆ ಕುರಿಮರಿ 1 ಲಕ್ಷ ರೂಪಾಯಿ ಕೊಟ್ಟರು ಕೊಡಂಗಿಲ್ಲ.
1 ಲಕ್ಷ ರೂಪಾಯಿ ಕೊಟ್ರುನು ಕೊಡಂಗಿಲ್ಲ.
ಎಲ್ಲಿ ಎಲ್ಲಿ ಕೊಡಂಗಿಲ್ಲ ರೀ.
ಇದ
ಏ ನೀ ಎಷ್ಟು ಸೊಕಿನಕ್ಕಿದ್ದಿಲ್ಲ, ನಿನಕ್ ಹೆಚ್ಚು ಸೊಕಿನಕ್ಕಿ ಅದಾಳ ಈಕು ಪಾಪ.
ನಿಲ್ರಿ ಒಂದಿಟ. ಕುರುಬಗೌಡ ಏನಂದ ನನಗ? ಅಹಮ್ಮ.
ಹಾ.
ಕುರುಬಗೌಡ, ಒಂದ್ ನೆನಪಿಟ್ಕೋ, ನನಗೇನ ಅಹಮ್ ಐತೆ ಅಂತಂದಿಲ್ಲ, ನನಗಿಂತ 10 ಪಟ್ಟ ನಿನಗ ಅಹಮ್ ಐತಿ. ಅದನ್ನ ರೊಕ್ಕ ಕೊಟ್ಟು ಒಯ್ಯೋ ತಾಕತ್ ನನಗೈತಿ, ಒಯ್ದ ಒಯ್ತಾನ ನೋಡ್ಕೋತೀರ್ನಿ. ನನಗ ನಿನಗ ಇದು ಸವಾಲ.
ವೈರಿ
ಹೆಂಗ್ ಮಾತಾಡತ್ತಾರಲ್ಲ ಇವ್ರೆಲ್ಲ.
ನಿನಗೆ ಎದಕ್ಕೆ ಬೇಕು ಸುಮ್ಕೊಂಡ್ರೆ? ಒಮ್ಮೆಲ್ದ ಒಮ್ಮೆ ಜೀವನದಾಗ ಎದುರ್ಸುನು ಒಮ್ಮೆ ನೋಡೋಣ ಏನಾಕೈತಿ. ಕುರುಬನ ಶಕ್ತಿ ಐತಿ ಇಲ್ಲ ಕೊಡ್ಲಿ ಶಕ್ತಿ ನೋಡೋಣ ಒಮ್ಮೆ. ಇಲ್ಲಿ ಈ ನಮೂನಿ ಮಾತಾಡ್ತಾರಂದ್ರೆ ಏನು? ಒಂದು ಮರಿ ಸಂಬಂಧ ಈ ನಮೂನಿ ಜಗಳ ತೆಗಿತಾರೋ, ಅದ ಮರಿ ಬೇಕು, ಎಷ್ಟು ಹಠ ಇವ್ರದ. ಹಾಂ, ಇವ್ರ ಮನ್ಯಾಗಿನ ಕುರಿ ಇಳ್ದೈತಿ, ಅದನ್ನ ಹೊತ್ಕೊಂಡ್ಬಂದು ನಾವ. ಇವ್ರ ಹಠ ಎಟ್ಟು ಇವ್ರದ. ಇದು ನಿನಗೆ ಬೇಕಾಗಿದ್ದಿಲ್ಲೋ, ನಿನ್ನ ಸಂಬಂಧ ಇಲ್ಲೊಳ್ಳೆ, ನೀ ಒಟ್ಟ ಟೆನ್ಷನ್ ತಗೋಬೇಡ.
ಕುರುಬಗೌಡ,
ಆ ಮರಿ ಇಲ್ಲೊಳ್ಳೆ ಮನ್ಯಾಗಿಟ್ಟು ಮುಪ್ಪು ಮಾಡೋದನ್ನ ಇನ್ನು ಆ ಮರಿ ಕೊಡೋಂಗಿಲ್ಲ.
ಕುರುಬಗೌಡ ಮಾತಾಡಕ ನಿನಗಷ್ಟ ಬರುದಿಲ್ಲ, ನಮಗೂ ಬರ್ತೈತಿ. ಎಲ್ಲಾ ಮರಿಗಳ ಇಲ್ಲ ಕುರಿ ಎಲ್ಲ ನೀವು ಮಾರ್ತೀರಂತ ನಾವ್ ಕೇಳಕ್ ಬಂದಿವಲ್ಲ, ನೀವ ಮಾರ್ತಿರ್ಕಿಲ್ಲ ಅಂತಂದ್ರ ನಾವೆಲ್ಲಿ ಕೇಳ್ತಿದ್ದೀವಿ? ಇವ್ರು ಮಾರಂಗಿಲ್ಲಪ್ಪ ಅಂತಂದ್ ಬಿಟ್ಟು ಬಿಡ್ತಿದ್ವಿ ನಾವು, ಬೇರೆ ಕಡೆ ತಗೋತಿದ್ವಿ.
ಅದನ್ನ
ನೀವು ಮಾರ್ತೀರಂತ ನಿಮ್ ಕಡೆ ಬಂದಿದ್ದೀವಿ ನಾವು.
ಗೌಡ್ತೇವ, ನಾ ಹೇಳೋ ಮಟ್ಟ ಕೇಳು, ಅದನ್ನ ನಾವು ಮಾರ್ತನ ಅಂದಿಲ್ಲ. ನಿಮ್ಮ ಯಜಮಾನ್ರ ಬೇಕಾದ್ರೆ ಕೇಳು.
ಮಾರ್ತು ಮಾರ್ತು ಏನ್ರಿ ಏನ್ ಬೇಕಾದ್ ಕೊಡ್ತಾರ ಕುರುಬ್ರ? ಏನು ಅವ್ರಿಗೂ ಮನಸ್ಸು ಅನ್ನುವಂಥದ್ದಿಲ್ಲ, ಅವ್ರಿಗೂ ಪ್ರೀತಿ ಅನ್ನುವಂಥದ್ದಿಲ್ಲ.
ಇಲ್ಲ ಅಂತ ನಾ ಹೇಳಾತಿಲ್ರಿ, ಎಲ್ಲಾ ಇರ್ತೈತಿ.
ದಿನ 10 ಮರಿ ಇಳಿತಾವ ನಮ್ಮಲ್ಲಿ ಕುರಿಗಳ, ಅದ ಮರಿ ಮೇಲೆ ಕಣ್ಣು ಇಟ್ಕೊಂಡ್ ಕೂತಾಳ ನನ್ನ ಹೆಂಡತಿ. ಅದು ನಿಮ್ಗ ಬೇಕ, ಇದು ಇಕ್ಕೆ ಬೇಕಂದ್ರೆ ಯಾರು ಕೊಡ್ಲಿ ನಾನು?
ಕುರುಬಗೌಡತಿ, ನಾ ಅದ್ರ ಮ್ಯಾಲ ಮನಸ್ ಮಾಡೇನಿ, ನನಗದು ಬೇಕ. ಮತ್ತ ಕುರಿ ಇದೇ ಹೇಳ್ತಾವ ಅಂತ ಮರಿ ನಿಮಗ ಆಗೇ ಆಕತಿ, ನನಗದು ಬೇಕ, ಕೊಡು ಕುರುಬಗೌಡತಿ.
ಇಲ್ರಿ ಗೌಡ್ತೇವ್, ನಮಗ ಆಗುದಿಲ್ಲ, ಕೊಡಾಕ ಆಗುದಿಲ್ಲ ಬಿಡ್ರಿ ಅದನ್ನ. ನೀವು ಬೇಕಾದ ಅನ್ಕೋರಿ, ನನಗ ಆ ಕುರಿನ ಒಟ್ಟ ಕೊಡಾಕ ಆಗುದಿಲ್ರಿ ನನಗ.
ನಮ್ಮ ಅಕ್ಕಾಗ ಅದು ಇಷ್ಟ ಆಗೈತೆ ಅಂದ್ರೆ ಓದೋ ಹೋಯ್ತ್ರಿ ನಾವು ಅದನ್ನ.
ವೈರ್ ವೈರ್
ನಿಮ್ಮದು ಭಾಳ ಹಠ ಆತ್ವ.
ನೀ ಸುಮ್ಮನೆ ಅಟ್ಯಾಕ ನೀ ಸಣ್ಣ ಮುತ್ತಿ ಮಾಡತಿ ಏನು? ಅವ್ರ ಮರಿ ನೀ ತರತಿ ಏನ್ ನಿನ್ನ ಮರಿ ಅವ್ರು ಒಯ್ತಾರೋ?
ನೀವೇನ್ ಹಂಗ ಕೊಡಾತಿಲ್ಲ, ರೊಕ್ಕ ಕೊಡ್ತು ಕೊಡ್ರ ಅನ್ನತು ನಿಮ್ಗ ಕೊಡಾಕ್ ತಯಾರಿಲ್ಲ ನಾವ.
ರೊಕ್ಕದ ಪ್ರಶ್ನೆ ಇಲ್ರಿ ಇದ್ರಾಗ, ರೊಕ್ಕದ ಪ್ರಶ್ನೆ ಇಲ್ಲ.
ಹಾ ಅಲ್ಲ, ಅಕ್ಕಿದಾರ ಎಟ್ ಹಠ ಅದ ಕೊಡಂಗಿಲ್ಲ ಅಂತೇಳಿ
ಆ ಮರಿ ಕೊಡಂಗಿಲ್ಲ ಗೌಡ್ರ. ಸುಮ್ಮ ಜಾಗ ಖಾಲಿ ಮಾಡಿಬಿಡ್ರಿ, ಸುಳ್ಳ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ನಮ್ಮ ತಲೆ ಮೊದಲ ಬರಬ್ಬರಿ ಇಲ್ಲ, ಹೋಗಿಬಿಡ್ರಿ. ಯಾಕಂದ್ರೆ ಅದ ಮರಿಬೇಕು ಅದ ಮರಿಬೇಕಂತ ನೀವು ಅನ್ನೋರ, ನಾವು ಕೊಡಂಗಿಲ್ಲ ಕೊಡಂಗಿಲ್ಲ ಅಂತ ನಾವು ಅನ್ನೋರ. ಇದು ಭಾಳ ದೊಡ್ಡ ನ್ಯಾಯ ಆಗೋದು ಮುಂದೆ ಹೋಗಿ. ಯಾಕಂದ್ರೆ ರೊಕ್ಕದ ಇದು ಅಹಂ ನಿಮ್ಗೈತಿ, ನಮಗೂ ಕೊಡಬಾರ್ದು ಅನ್ನೋದು ನಮಗೂ ಒಂದು ಅಹಂ ಐತಿ, ಅದು ನಾವು ಕೊಡಂಗಿಲ್ಲ. ನಮ್ಮ ಮರಿ ನಾವು ನಮ್ದು
ಜಾಗ ಖಾಲಿ ಮಾಡತ್ತಂದ್ರ ಏನ್ ನಿಮ್ ಮನ್ಯಾಗ ನಾವ್ ಊಟಕ್ ಬಂದೇವ, ಏನ್ ನಿಮ್ ಮನ್ಯಾಗ ಇರಾಕ್ ಬಂದೇವ, ಒಂದ್ ಮರಿ ಒಯ್ಯಾಕಂತ ಬಂದೇವ್ ನಾವ? ಏನ್ ಮಾತಾಡ್ತೀರಿ ನೀವ?
ನಮ್ಮ ಮನೆಗೆ ನೀವೇನು ಊಟ ಮಾಡ್ತೀರಿ? ನಮ್ಮ ಮನ್ಯಾಗ ಏನ್ ಇರ್ತೈತಿ? ಕಟಕ ರೊಟ್ಟಿ ಆಂಬಲಿ ಇವ ಇರ್ತಾವ ನಮ್ಮಲ್ಲಿ, ಕುರಿ ಹಾಲ. ನೀವು ಅಂತದ್ ಹೆಂಗ್ ತಿಂತೀರಿ ಗೌಡತಿ?
ನಾವು ಅದನ್ನ ತಿಂದನ ದೊಡ್ಡವರಾಗೇವಿ, ನಾವೇನ್ ಕಟಕ್ ರೊಟ್ಟಿ ತಿಂದಿಲ್ಲ ಅಂತ ಏನಲ್ಲ.
ಹಾ
ನಾವೇನ ಚಲೋ ಗೌಡ್ರ ಮನ್ ತಂದಾಗ ಅದೇವತ್ತಂದ್ರ ಏನ್ ಕಟಕ್ ರೊಟ್ಟಿ ಏನ್ ಯಾರು ತಿನ್ನಂಗಿಲ್ಲ ಅಂತಲ್ಲ, ಎಲ್ಲಾರು ತಿಂದಿರ್ತಾರ.
ಗೌಡ್ರ ಗೌಡ್ರ
ನೀವ್ ಅಷ್ಟ ತಿಂದಿರ್ತೀರಿ, ನಾವ ತಿನ್ನಂಗಿಲ್ಲ ಅಂತಂದ ಏನಲ್ಲ.
ಸಾವ್ಕಾರ ಒಂದು ಮಾತು ಹೇಳ್ತ ನೋಡ್ರಿ ಲಾಸ್ಟ್, ದಯಮಾಡಿ ಆ ಮರಿ ನಾವು ಕೊಡಂಗಿಲ್ಲ, ಬ್ಯಾರೆದು ಒಯ್ದಿರ್ತಾರ ಒಯ್ರಿ.
ಹೇಳ್ರಿ.
ಈಗ ನನ್ನ ಹೆಂಡತಿಗೆ ನಾ ಮನಸ್ಸಿಗೆ ನೂಸಿ ಆ ಮರಿ ಕೊಡಂಗಿಲ್ಲ, ಒಮ್ಮೆ ಕೊಡಂಗಿಲ್ಲ ಅಂತ ನಿನ್ನೆ ನನ್ನ ಹೆಂಡತಿಗೆ ನಾ ವಚನ ಕೊಟ್ಟನೆ, ನಾ ಕೊಡಂಗಿಲ್ಲ, ಮುಗಿದು ಹೋದ್ ಕೆಲಸ.
ಅವ್ರು ಕೊಡುದಿಲ್ಲ ಅನ್ನತ್ತಾರ ನೋಡ, ನಿನಗ ಅಲ್ಲೇ ಬಡ್ಕೊಂಡೆ, ಅವ್ರು ಕೊಡುದಿಲ್ಲ ಅನ್ನತ್ತಾರ ಅಂತೇಳಿ.
ನನಗದು ಬೇಕಂತ ಹೇಳೇನಿಲ್ಲ ನಿಮಗೂ.
ಇನ್ನೇನ್ ಮಾಡೋದು ಹೇಳಿ ಬೇಕಂದ್ರ ಅದನ್ನ. ಯಪ್ಪ ಏ ಹೋದ್ರ ಹೋಗ್ಲಿ ಬಿಡು, ಅವ್ರು ಕೊಡುದಿಲ್ಲ ಅನ್ನತ್ತಾರ, ಸುಮ್ಮನೆ ನಿಂದಾರ ಎಟ್ ಹಠ, ನಡಿ ಎದ್ದು ಹೋಗು ನಡಿ.
ನೀವು ಸಮೇರೆ ನಾ ಯಾವ್ದು ಆಸೆ ಪಡ್ತನಲ್ಲ ಅದನ್ನ ಪಡ್ಕೊಲಾರ್ದ ಇರಕ್ಕೆಲ್ಲ. ನನಗ್ ಬೇಕಾ ಬೇಕಾ, ನಾ ತಗೊಂಡ ತಗೋತಾನ, ಅದನ್ನ ಹೆಂಗ್ ತಗೋಬೇಕ ಅನ್ನೋದು ನನಗ್ ಗೊತ್ತೈತಿ. ನೀವು ಸಮೇರಿ. ಏ ಕುರಬಗೌಡ, ನಿನ್ನ ಕುರಿ ಮರಿನಲ್ಲ, ನಿನ್ನ ಸಹಿತ ಕೊಂಡ್ಕೊಳ್ಳೋಷ್ಟು ನನಗ್ ಪವರ್ ಐತಿ. ಕೊಂಡ್ಕೊಂಡ ಕೊಂಡ್ಕೋತಾನ, ತೋರ್ಸ ನಿನ್ನ ಕೊಂಡ್ಕೊಂಡ ನೆನಪಿಟ್ಕೋ.
ನಡಿ ನಡಿ.
ಎದಕ್ ನಗಾಕತ್ತೀರಿ ನೀವ?
ಎಷ್ಟು ಜನರು ನೋಡ್ತೀವಿ ನಾವು ಇಂಥವು, ಎಷ್ಟು ಮಂದಿ ನೋಡ್ತೀವಿ ಇಂಥವ್ರು ನಾವು.
ಅವ್ರ ಸವಾಲ್ ಹಾಕಿ ಹೊಂಟಾರ. ನಾಳೆ ನಾವ್ ಮೊದ್ಲ ಬಡವ್ರದೀವಿ, ಅವ್ರ ಜೊತೆ ನಮ್ಗ್ ವಾದ ಮಾಡಕ್ ಆಕತಿ? ಬ್ಯಾಡ್ರಿ ನಮ್ಗ ಆ ಕುರಿನೂ ಬೇಡ ಏನು ಬೇಡ. ಅವ್ರ ಎಷ್ಟಕ್ ಹೇಳ್ತಾರ ಅಷ್ಟಕ್ಕ ಆ ಕುರಿ ಕೊಡ್ರಿ, ನಮ್ಗ ಅವ್ರ ಉಸಾಬರಿನ ಬ್ಯಾಡ ದೇವ್ರ.
ನಾ ಇನ್ನೂ ಮಟ್ಟ ವಾದ ಮಾಡಿಲ್ಲ ನನ್ನ ಜೀವನದಾಗ.
ಅರ್ಥ ಮಾಡ್ಕೋರಿ, ಅವ್ರ ಆಕಾಶ ನಾವ್ ಭೂಮಿ, ಅವ್ರ ಜೊತೆ ಎಲ್ ಬಾಯ್ ಹತ್ತೀರಿ?
ಏಯ್ ಒಟ್ಟ ಮಾತಾಡಕ್ ಹೋಗ್ಬೇಡ. ಎದಿ ಗಂಡದೆ ಬೇಕ.
ಹೇಳು,
ಏಯ್ ನಿನಗ ಮರಿ ಬೇಕಲ್ಲ?
ನನಗ್ ಬ್ಯಾಡ್ರಿ ಅದ,
ಏ ಇಲ್ಲ ಇಲ್ಲ ಇಲ್ಲ, ಆ ಮರಿ ನಿನಗ ಬೇಕದು.
ನಿಮ್ಗಿಂತ ಏನ್ ಹೆಚ್ಚಿಂದಿಲ್ಲ ನನಗ.
ಏನ್ ನನ್ನೇನ್ ಮಾಡ್ತಾರ?
ಅಕ್ಕಿ ಮೊದ್ಲ ನೋಡಿದಿಲ್ಲ ಕುರುಗ ಗೌಡ್ತಿ ಕುರುಗ ಗೌಡ ಹಂಗ ಹಿಂಗ ಅಂತೇಳಿ ಡೈರೆಕ್ಟ್ ಹಿಂಗ ಬಟ್ ಮಾಡಿ ಕ್ಯಾಸ್ ಮಾತ್ ಹೇಳಿ ಹೋದ್ಲ. ಆಕಿ ಮಾತಾಡಕತ್ರನ ಎದಿ ದಗ್ ದಗ್ ಅನ್ನ ಆಯ್ತ್ ನನ್ಗ. ಬ್ಯಾಡ್ರಿ ನಮ್ಗ ಆ ಕುರಿ ಬ್ಯಾಡ, ಆ ಗೌಡ್ತಿನ ಒಯ್ಲಿ ಕೊಟ್ ಬಿಡ್ರಿ ಅದನ್ನ.
<laughs> ಹುಚ್ಚಿ ನಾಡ್ ಹುಚ್ಚಿ. ಹೇಳ
ಹೇಳೋದ್ ಕೇಳ್ರಿ.
ಹೇಳ, ಅಟ್ಯಾಕ ಅನ್ಸ್ತಿಲ್ಲ ಕುರುಬನಿ ಹೆಂಡತಿನಿ ಅನ್ಸ್ತಿ.
ಮತ್ತ ಅಂಜ್ದ ಏನ್ ಮಾಡ್ಲ್ರಿ ನಾನ?
ಏ ನಡಿ, ಅಂಜಬಾರ್ದು ಹಂಗೆಲ್ಲ. ಜಗತ್ತಿನೊಳಗೆ ಅಂಜರ ಬಾಳೆ ನಡೆಯಂಗಿಲ್ಲ, ಗೊತ್ತಾತು? ಏನಾಕೈತೆ ತನ್ನ ಜಾತಿ?
ಅವ್ರ ದೊಡ್ಡ ಮಂದಿ ಅದಾರ, ನಾಳೆ ಏನ್ ಕೆನಾರ ಮಾಡ್ರ ಒಬ್ಬೊಬ್ಬರನ್ನ ಕುರಿಗೆ ಹೋಗೋದು ಬರೋದು ಮಾಡ್ತೀರಿ, ಏನ್ ಕೆನಾರ ಮಾಡ್ರ ಏನ್ ಮಾಡೋದು?
ದೊಡ್ಡ ಮಂದಿ ಇದ್ರೆ ಅವ್ರಿಗೆ ಏನ್ ಅಂದದು ನಾವು? ಅವ್ರಿಗೆ ಏನ್ ಅಂದು ಏನ?
ನೀವೇನು ಅಂದಿಲ್ಲ ಅಂದಿಲ್ಲ, ಅವ್ರ ಉಸಾಬ್ರಿ ನೀವ್ ಮಾಡೇ ಇಲ್ಲ.
ಹಾ ಮತ್ತ
ಖರೆ ನೋಡಿರಿಲ್ಲ, ಏ ಕುರುಬ್ ಗೌಡ ಅಂತೇಳಿ ಹೆಂಗ್ ಸವಾಲ್ ಹಾಕಿ ಹೋದ್ಲಕ್ಕಿ.
ಏ ಆಗ ತಪ್ಪಿರ್ಲಿಕ್ಕೆ ಆಕಿ ಅಲ್ಲ, ಆಕಿ ಯಾವಾಗೂ ಅಂಜಂಗಿಲ್ಲ ನಡೆ. ಕುರಿಯಾಗ ಯಾರು ಯಾರು
ಕುರಿಯಾಗ ಇವ್ ಹೋಗಿದಾನ, ಬಿರನ್ನ ಮತ್ತ ಕೆಂಚನ ಇಬ್ರು ಕೂಡ ಹೋಗ್ಯಾರ ಯಾಂಬಲ್.
ಅವನ್ ಹಿಂತಿನ ಕರಿಯಾಗ ಹೋಗಿದ್ ಕೆಂಚ ನಾವು ಇವ್ ಬಂದಿಲ್ಲ ಅವ ಇವ್ ರಂಗ್ಯಾ
ಇನ್ನ ಬಂದಿಲ್ಲ
ಯಾಳ ಅವ್ರ ಹೆಡ್ ಒಂದಕ್ಕೆ ಅದಾರ ಬರ್ಲಿ.
ರೀ. ನಾ ಏನ್ ಹೇಳ್ತೇನ್ರಿ ನಿಮ್ಗ, ಕೊಟ್ ಬಿಡ್ರಿ ಅದನ್ ಮರಿ. ನಾ ಹೇಳೋದ್ ಕೇಳ್ರಿ.
ನೀನ ಮೊದಲ ಆ ಮರಿ ಕೊಡಬೇಡತ್ ನೀನ ಅಂದಕ್ಕಿಲ್ಲ.
ಅಂದಿನಿ ನಾನ ಬೇಡ ನಾತ, ನನಗ ಮರಿನ ಬೇಡ, ಮತ್ ಅಂತ 100 ಮರಿ ಹುಟ್ತಾವ್.
ಮತ್ ಈ ಬುದ್ಧಿ ನಿನಗೆ ಮೊದಲ ಯಾಕೆ ಬರ್ಲಿಲ್ಲ?
ಮೊದಲ ಅವ್ರ ಈ ನಮನಿ ಕೆಟ್ಟದಾರ ಅಂತ ಗೊತ್ತಿರ್ಲಿಲ್ಲ ನನಗ.
ಏ ಕ್ಯಾಟ್ ಅನ್ನಕ ಕ್ಯಾಟ್ ಅಂದ್ರ ಮತ್ ಕೊಡ್ಲೇನ ಅಂದ. ಒಬ್ಬೊಬ್ರು ಸುಳಿ ಮಕ್ಕಳನ್ನ ಬಿಡಂಗಿಲ್ಲ ಮತ್ ನಾ.
ಹೇಳೋದ್ ಅರ್ಥ ಮಾಡ್ಕೋರಿ. ಇಲ್ಲಿ ನಿಮ್ ಸಿಟ್ಟನ ನೋಡ ಎಲ್ಲಾನು ಮಾಡೋದ.
ಏನ್ ತಪ್ಪು ಮಾಡಿದ್ವು, ಏನ್ ತಪ್ಪು ಮಾಡಿದ್ವು? ಹಾ ಅವ್ರಿಗೆ ಯಾಕೆ ಅನ್ಸ್ಬೇಕು ನಾವ?
ನೀವ್ ಏನ್ ನಾ ಹೇಳೋದ್ ಕೇಳ್ರಿ,
ಯಾದ್ರ ಸಂಬಂಧ? ಏಯ್ ಸೊಂಬ್ರ,
ನೀವೇನ್ ತಪ್ಪ ಮಾಡಿಲ್ರಿ, ಯಾಕ್ ಸುಳ್ಳ ಇದ್ ಮಾಡ್ತೀರಿ? ಪಾಲ್ತು ನೋಡ್ರಿ ದೊಡ್ಡ ಜಗಳ ಮಾಡ್ಕೊಂಡ್ ಕುಂದ್ರೋದು.
ಮೊದಲ ಸಂಗೊಳ್ಳಿ ರಾಯನ್ ನಾಟಕ ಮಾಡತ್ತಾನೆ, ಮತ್ತ ಕರೆ ಕರೆನ ಆಗ್ಬೇಕಾಕೈತಿ ಸಂಗೊಳ್ಳಿ ರಾಯನ್, ಅದನ್ನ ಹೇಳ್ತಾನ ಮತ್ ನಾ. ನಾವನ್ಕ ತಪ್ಪಿಲ್ಲ, ನಮ್ಮ ಕಡೆ ತಪ್ಪಿಲ್ಲ, ನಮ್ಮ ಕಡೆ ತಪ್ಪಿದ್ರೆ ಇಲ್ಲೊಳ್ಳೆ ಹಿಂಗ ಕಟ್ಕೊಂಡ್ ಹೋಗ್ರತ್ ಕೊಟ್ಬಿಡು ಮಕ್ಕಳ ನಾವ.
ಏನ್ ಮಾಡ್ತೀರಿ ನೋಡ್.
ಏನ ದಿನ ಒಬ್ರು ಅಂಜಿಸ್ತಾರ ಹಿಂಗ ಅನ್ಸ್ತಿ?
ನೀ ಯಾಕಂಜಿದಿ? ನಿನ್ನ ಹಿರಿದವಳು ನಿನ್ನ ಮತ್ತ ಬಾಯ್ ಬಾಯ್ ಯಾಕೆ ಅಂಜಿದಿ?
ಏನಾರ ಮಾಡಿರಿ ಏನ್ ಮಾಡುದು ಎಲ್ಲಿದ
ಯಾರು ನೀನ್ ಮಾಡ್ತಾರು?
ಬಿಡ್ರಿ.
ಯಾರು ಏನ್ ಮಾಡ್ತಾರ? ನಾನ ಏನಾರ ಮಾಡ್ರಿ ಮಾಡವ ನಿನ್ನ. ಅದನ್ನೇನ್ ಬಿಡ, ಅದನ್ನೆಲ್ಲ ಚೊಕ ಭಯ ಇಟ್ಕೋಬೇಡ ತಲ್ಯಾಗ. ಎಟ್ಟು ಅಂಜಿಸ್ತಿಲ್ಲ ನೀ ಅಷ್ಟು ಜಗತ್ತು ಅಂಜಿಸ್ಕೊಳ್ತೈತಿ ಮನುಷ್ಯನ. ಅಂಜಿ ಬಾಳೆ ಮಾಡಬಾರ್ದು, ತಪ್ಪು ಮಾಡಬಾರ್ದು, ತಪ್ಪು ಮಾಡಿದವ್ರನ್ನ ಬಿಡಬಾರ್ದು. ಏಯ್ 100 ವರ್ಷ ಬಾಳುವಂಗಿಲ್ಲ, ಇಲಿಯಾಗಿ ಹುಲಿಯಾಗಿ ಬಾಳ್ಬೇಕು. 3 ದಿವಸ ಇರ್ಲದ. ಅವ್ರು ಏನು ಮಾಡ್ತಾರ? ನೀ ಏನು ಅಷ್ಟು ಇದನ್ನ ಮಾಡತ್ತಿ ಹೇಳಿ ನನಗೆ? ಏನು ಮಾಡ್ತಾರ
ಹೋರ್ ನಿಮ್ ಜೊತೆ ಯಾರ್ ಬಾಯ್ ಹತ್ತಾರ ಹೇಳಿದ್ದನ ಹೊಳಮಳ ಹೇಳೋದಿಲ್ಲ ನಿಮ್ಗೆ.
ಬರ್ರಿ, ಹಂಗೆಲ್ಲ ಇದನ್ನ ಮಾಡ್ಕೋಬೇಡ. ಹಾಂ, ಯಾರಿಗೇನು ಮಾಡೋಕ್ಕಾಗೋದಿಲ್ಲ. ಕೊಲ್ತನ ನಾವು ಕೊಲ್ಲಂಗಿಲ್ಲ. ಏನು ನೀ ಏನು ಅದನ್ನ ಟೆನ್ಷನ್ ತೊಗೋಬೇಡ. ಅಷ್ಟ್ಯಾಕೆ ಇದನ್ನ ಮಾಡಿ ಇದನ್ನ ಮಾಡ್ಕೊ ತಲೆ ಇಲ್ಲ. ನಮ್ಮ ಇದ್ರ ಮೇಲೆ ಮರಿ ಮೇಲೆ ಅವ್ರು ಹಕ್ಕು ಮಾಡತ್ತಾರಂದ್ರೆ ನಮ್ಮ ಮರಿ ಮೇಲೆ ನಮ್ಮದ ಹಕ್ಕಿಲ್ಲ ಐತಿಲ್ಲ?
ಐತಲ್ರಿ,
ಮತ್ತು ಅದ್ರ ಮೇಲೆ ನಿನ್ನ ಪ್ರೀತಿ ಐತಿಲ್ಲ?
ಐತ್ರಿ.
ನಿನ್ನ ಸಂಬಂಧ ಇಲ್ಲೊಳ್ಳಿ ಏನು ಬೇಕಾದಾಗಲ್ಲ ನಾನು ಕೊಡಂಗಿಲ್ಲ ಮರಿನ. ಮುಗಿದು ಹೋತ.
ಇದ್ಯಾವುದು ಎಲ್ಲಿ ಕರ್ಕೊಂಬಂದು ಏನ್ ಕತ್ತಿ?
ನಿನ್ನವನ ರೈತರ ಭೂಮಿಗೆ ತಾಕತ್ ನಿನಗೇನು ಗೊತ್ತೈತಿ?
ಹಲೋ ರೈತ
ಕುರುಬಿನ ಹಲ್ನ್ಯಾಗ ನೊರೆ ಜಾಸ್ತಿ, ಕುರುಬನ ಹೃದಯದಾಗ ಪ್ರೀತಿ ಜಾಸ್ತಿ.
ಡೈಲಾಗ್ ವಾ ಮಸ್ತ್ ಹೊಡ್ತೀಯ ಅನ್ಕೊಂಡೆ. ಅಲ್ಲಿ ಬೆಂಗಳೂರಿನಾಗ ಇದ್ದ ಮಗನ ಇಂಥವೆಲ್ಲ ಹೇಳ್ಬೇಕಾಯ್ತು ರೂಮ್ನಾಗ.
ಅಲ್ಲಿ ಬೆಂಗಳೂರು ಜೀವನ ಲೇ, ಇಲ್ಲಿ ಬಂದ್ರೆ ನಮ್ಮ ಜೀವನ ಇದೆ.
ಏನು ಲೇ
ಬಾಬಾ ನಮ್ಮ ಅನ್ನ ಕೂತಂದ ಹುಚ್ಚರ್ಗತೆ ಮಾಡಬೇಡ.
ಏನ್ ಕೊಡ್ಲಿ ಹಿಡ್ಕೊಂಡ
ಏ ಎಲ್ಲೂ ಯಾವಾಗ ಬಂದೆಪ್ಪ?
ಏ ಈಗ ಬಂದ್ರಣ್ಣ ಕೂತು.
ಏ ತಮ್ಮ ಬತ್ ನೋಡ್ಲಿ,
ತಮ್ಮ ಬಂದ್ರದ ನೀರ್ ಕೊಡ್ತೀನಿ.
ಇವ್ರ್ಯಾರ?
ನಮ್ಮ ದೋಸ್ತ ನಾವ.
ಆರಾಮದಿಯಪ್ಪಾಜಿ?
ಆರಾಮದೀನ್ರಿ. ಇದೇನ್ ಕೊಡ್ಲಿ ಹಿಡ್ಕೊಂಡ್ ಕುಂತಿರಲ್ಲ
ಇದು ಕುರುಬರಿಗೆ ಬೇಕಲ್ಲಪ್ಪ ಕೊಡ್ಲಿ.
ಏನ್ ಕಡ್ಯಾಕ?
ಏ ಕಡ್ಯಾಕನ ಕಂಟಿ ಕಡದ ಕುರಿ ಮೇಯಿಸ್ಬೇಕಾಕೈತಪ್ಪ, ಅದಕ್ಕಾಗಿ ಬೇಕಾಕೈತಿ.
ಹಾ ಹಾ
ಹಾಂ,
ಕೂತಲೇ ಸರಿಯಾಗಿ ಕೂತು.
ಯಾಕಪ್ಪ ನೀ ಇದನ್ನ ಅದೇನೋ ಕೂದಲು ಟೊಪ್ಪಿಗೆ ತಾರ್ಲೆ ಅದನ್ನ ಹಾಕೊಂಡ್ ಬಂದಾನನ್ಲೆ?
ನಿನ್ನವನ ಅದಕ್ಕಾಗಿ ತಲೆ ಹಿಕ್ಕೊಂಬ ಅಂತೇಳಿ.
ಇನ್ನೊಂದ್ ತಲೆ ಇಕ್ಕಿದ್ರೇನ ಇಕ್ಲಿಲ್ಲ ಅಂದ್ರೆ ಹಿಂಗಲ್ಲ ನಮ್ಮ
ಇಲ್ಲ ಅಣ್ಣ, ಇವನ್ ಕೂದ್ಲ ಹೆಂಗದಾಳ ಹುಟ್ಟುವಾಗಿಂದ.
ಪ್ಯಾಷನ್ ಪ್ಯಾಷನ್ ಅಂತಾರೆ ಇದಕ್ಕೆ.
ಓಹ್, ಈ ನಿನ್ನ ಕೂದಲ ಹೆಂಗದಾವ?
ಹಾ
ಓ ಶಿವನ
ನಮ್ಮ ಅಪ್ಪಗೂ ಹಿಂಗ ಇದ್ದವ್ರಿ, ನನಗೂ ಹಿಂಗ ಅದಾವ್ರಿ.
ಹಾಂ ಹಾಂ ಹಾಂ, ಕರೆಕ್ಟ್.
ನಮ್ಮ ಅಪ್ಪನ ಪವಾಡ್ರಿ ಅದೆಲ್ಲ.
ಹೌದು, ಇರ್ಲಿ ಇರ್ಲಿ ಇರ್ಲಿ, ಅದಕ್ಕೇನಾತು. ಕೂದಲು ಹೆಂಗಾರ ಇರುವಲ್ಕ ಮನಸ್ಸು ಚಲೋ ಬೇಕು ಹೃದಯದಾಗ.
ಚಲೋ ಐತಿ
ಹಾಂ, ಅದು ಭಾಳ ಮೇನ್ ಐತಿ. ಮತ್ತೆ ನಿಂದು ಏನೇನಪ್ಪ?
ಏನಿಲ್ಲ ಅಣ್ಣ, ಎಲೆಕ್ಷನ್ ಡ್ಯೂಟಿ ಇತ್ತು, ಎಲ್ಲ ಡ್ಯೂಟಿ ಮುಗೀತು.
ಹಾಂ,
ಈಗ ಸೂಟಿ ಕೊಟ್ಟರು, ಅದಕ್ಕಾಗಿ ಬಂದು ಊರಿಗೆ.
2 ದಿವಸ ಐತಿ ಸೂಟಿ.
ಇನ್ನು ಒಂದು ವಾರ ಇರ್ತವ ಅಣ್ಣ.
ಹಾಂ, ಭಾಳ ಖುಷಿ ಆತ.
ಹಾಂ
ಅಲ್ರಿ. ಇಲ್ಲಿ ಯಾವ್ದೋ ಒಂದ್ ಹುಡುಗಿ ನೋಡೇನ್ರಿ, ಅದಕ್ಕೆ ಬಂದ ನಾವ.
ಚಲೋ ಆತ್ ಬಿಡಪ್ಪ.
ಎಲೆಕ್ಷನ್ ಡ್ಯೂಟಿ ಪಲೆಕ್ಷನ್ ಡ್ಯೂಟಿ ಇಲ್ರಿ.
ನೋವು ಮಣ್ಣಲ್ಲಿ ಅವ ಹುಡುಗಿ ಪಡಿಗೆ ಏನು
ಇದ್ರಂದ್ರ ಏನಾತ ಮತ್ತೆ? ಇದ್ದಿದ್ದಕ್ಕೆ ಇದ್ದಂಗೆ ಹೇಳಲ್ಲ ಮತ್ತೆ ಎದಕ್ಕೆ ಕರ್ಕೊಂಬಂದಿ?
ಏ ತಮ್ಮ, ಏ ಏನು ಮಾತಾಡ್ತಿ?
ಅದ ರೀ ಮೊನ್ನೆ ಏನ ಒಂದ್ ಹುಡುಗಿ ನೋಡ್ಯಾನಂತ್ರಿ ಅವ. ಆ ಹುಡುಗಿ ಸಲ ಇಲ್ಲಿಗೆ ಬಂದ ನೋಡ್ರಿ ಅವ.
ಹಾಂ,
ಆ ಹುಡುಗಿ
ಯಾ ಎಲ್ಲಿ ಹೋಯ್ನಿ ಅವ ಸುಮ್ಮನೆ ಹೇಳ್ತಾನ, ಅವ ಹಂಗ ನಕಲಿ ಮಾಡ್ತಾನವ, ಭಾಳ ಕಾಮಿಡಿ ಅನ್ನೋದ ನಾವು.
ತಮ್ಮ ಹೇಳಿ ನಿನಗೆ, ಹುಡುಗಿನ ನೋಡೋದು ಅದನ್ನ ಏನೋ ಅಂತಾರಲ್ಲ, ಲವ್ ಪವ್ವ ಇದೈತ್ಲವ, ಭಾಳ ಡೇಂಜರ್ ತಮ್ಮ ಇದು.
ಅದನ್ನ ನಮ್ಮ ಮಂದ್ಯಾಗ ಹೊಂದುದಿಲ್ಲ ಬಿಡಯಪ್ಪ. ನಾವ್ ಕುರುಗಾರ ಹಿಂಗ ತಂಬು ತೂತು ಅಡ್ಡಾಡಾರ.
ಹಾಂ, ಒಟ್ಟ ಸರಿ ಆಗೋದಿಲ್ಲ ಅದ. ನಿನಗೊಂದು ಹೇಳ್ತಾನೆ ಎಲ್ಲೋ, ನಿನಗೆ ಯಾವಾಗ ಮದ್ವೆ ಬೇಕಲ್ಲ ನಿನ್ನ ಅಣ್ಣಗೆ ಹೇಳ, ಅದ ದಿವಸ ಹೆಣ್ಣು ಹುಡುಕಾಡಕ್ ಚಾಲು.
ಅಲ್ರಿ ಇಲ್ಲೊಂದ್ ನೋಡ್ಯಾನ್ರಿ, ಅಲ್ಲಿ ಬೆಂಗಳೂರಾಗ ಎರಡು ಇಟ್ಟಾನವ.
ಏ ನಿನ್ನ ಅವನ ನಿನ್ನ ಹಿರ್ದಾಳಿ ಕಾಲ್ಮರ್ಲಿ ಬಡಿಸ್ಬೇಕಂತ ಬಂದೀವೋ?
ಏ ಏನ್ ಮಾತಾಡತಿ?
ಇಲ್ಲ ಇಲ್ಲ ಸುಮ್
ಕರನ್ರಿ ಸುಳ್ಳಲ್ಲ, ಇಲ್ಲಿ ಯಾವ್ದೋ ಒಂದು ಹುಡುಗಿನ ಇಟ್ಟಾನಂತ್ರಿ, ಬೆಂಗಳೂರಾಗ ಎರಡ್ ಅದಾವ್ರಿ.
ಏ ಅವನ ತಗೋಲೆ.
ನಮ್ ರೂಮ್ನ್ಯಾಗ ಒಂದ್ ಐತ್ರಿ, ರೂಮ್ ಬಾಜುಕ್ ಒಂದ್ ಇಟ್ಟಾನ್ರಿ.
ಏ ಅಣ್ಣ ಸುಳ್ಳು ಹೇಳ್ತಾನ.
ಏ ಆಕಿ ಕರೀಂ ಅದಾಳಲ್ಲ ಮತ್ತೆ ರೂಮ್ನ್ಯಾಗ ಆಕಿ ಯಾರಕ್ಕಿ
ಏ ಯಾ ಕರಿಷ್ಮಾ ಯಪ್ಪ, ತಗೋಲೆ ಕಾಲ್ಮರಿ ತಗೋ.
ತಗೊಲ.
ಏ ಏ ಸುಮ್ರೆ,
ಇವನು ಅವನು.
ನೀ ಇದಕ್ಕಿದ್ದಂಗೆ ಕರೆ ಮಾತಾಡು.
ಏ ಇಲ್ಲ ಅಣ್ಣ, ನಾ ಏನ ಹಂಗೇನ ಉಸಾಬ್ರಿ ಏನು ಮಾಡಿಲ್ಲ.
ಹಾಂ, ಒಂದು ಕೆಲಸ ಮಾಡಲಿ, ಇವ್ರ ಕಾಕನ ಮಗಳನ್ನಕ್ಕೆ ಭಾಳ ಚಂದ ಐತಿ ಹುಡುಗಿ, ಸೊ ಒಳ್ಳೆ ಸಂಸ್ಕಾರ ಐತಿ, ನಡವಳಿಕೆ ಭಾಳ ಚಂದ ಐತಿ. ಅದು ಹುಡುಗಿ ಕಲ್ತೈತಿಪ್ಪ 12ನೇತೆ.
ಹಾಂ ಅಣ್ಣ.
ಹಾಂ, 12ನೇತೆ ಕಲ್ತೈತಿ ಅದು ಹುಡುಗಿ, ಅದನ್ನ ಮಾಡ್ಕೊಂಬಿಡಕ್ಕೆ.
ಅರ್ಬಿ ಫುಲ್ ಹಾಕಂತಳ್ರಿ.
ತಮ್ಮ ನಮ್ಮ ಕಡೆ ಅರ್ಬಿ ಅರ್ಧ ಮುರ್ಧ ಹಾಕೋಂಗಿಲ್ಲ ಯಾರು.
ಅಯ್ಯೋ ಅಂದ್ರ ಅವ್ನಿಗೆ ಇಷ್ಟ ಆಗಲ್ರಿ,
ಹೌದು.
ಏ
ಪೂರ ಹಾಕ್ಯಂಡ್ರಿ ಇಷ್ಟ ಆಗಲ್ರಿ ಅವ್ನಿಗೆ. ಇಟ್ಟ ಇರ್ಬೇಕು ಅವ್ನಿಗೆ, ಚಡ್ಡಿ ಇಟ್ಟಿದ್ರೆ ಇಷ್ಟ ಆಗಲ್ಲ.
ಸುಮ್ಮ ಅಂತಾನಳ ಅಣ್ಣ, ನೀವು ಯಾವ ತೋರಿಸಿದ ಅದ್ರ ಮದುವೆ ಆತನ.
ಏ
ಏ ಮೊನ್ನೆ ಆ ಹುಡುಗಿ ನೋಡಿ ಮಸ್ತ್ ಅದಾಳ, ಬೆಂಕಿ ಅದಾಳಲ್ಲಿ, ಮದ್ವಿ ಮಾಡ್ಕೊಂಡ್ ಅಕ್ಕಿನ ಮಾಡ್ಕೊಂಡ್ ಅಂದೆಲ್ಲ.
ಏ ಒಂದೊಂದು ವಯಸ್ಸಿನಾಗ ಒಂದೊಂದು ಆಗಿ ಹೋಗಿರ್ತಾವ, ಅಲ್ಲೇ ಬಿಡದನ,
ಅಲ್ರಿ ಅವಾಗಿಂದ ಅಲ್ರಿ, ಮೊನ್ನೆ ಮೊನ್ನೆ
ಮನೆ ಮನೆ ಇರ್ಲಿ ಬಿಡದನ.
ಎಲ್ಲಪ್ಪ ಏನು ಇವ್ ಹಿಂಗೆಲ್ಲ
ಏ
ನನ್ನ ತಮ್ಮ
ಮಾತಾಡ್ತಾನ.
ವೈನಿ,
ಹಂಗಿಲ್ಲ, ನನಗೆ ಗೊತ್ತೈತಿ, ಅವನ ಮೇಲೆ ವಿಶ್ವಾಸ ಭಾಳ ಐತಿ ನನಗೆ.
ನಿನ್ನ ಹಿರಿದವಳ ನಮ್ಮ ಮನ್ಯಾಗ ಏನು ಕಾಲ್ಮರ್ಲಿ ಬಡಿಸ್ಬೇಕಂತ ಬಂದೀವಿ ಅಲ್ಲಿಂದ.
ಮಗನ ಮತ್ತೆ ನೀನ್ ಯಾಕೆ ಇಲ್ಲಿ ಕರ್ಕೊಂಬಂದಿ ನಾನು?
ದೋಸ್ತ್ ಅಂತ ಕರ್ಕೊಂಬಂದ್ಲಿ, ಒಂದು ವಾರ ಆರಾಮಿರಂತೇಳಿ.
ಏ ಏನದ
ಏನಿಲ್ಲ ಅಣ್ಣ.
ಅದ ಹುಡುಗಿ ಬೇಕನ್ನೋ.
ಅಣ್ಣ ಇವ್ ಹೇಳೋ ಸುಳ್ಳ, ನೀ ಯಾವ ತೋರಿಸ್ತೀಯ ಆ ಹುಡುಗಿ ಮದುವೆ ಆಗ್ತೀನಿ.
ಏನ್ ತಲಿ ಮಾರ ನಿಮ್ಮದು?
ಅಲ್ರಿ ನೋಡ್ರಿ, ನನ್ ಮಾತ್ ಕೇಳ್ರಿ, ನಿಮ್ ಕಾಕನ್ ಮಗಳಂತೀರಿ, ಇವ್ನ್ ಕೊಡಬಾಡ್ರಿ, ಇವ ಬಾಳ ಕೆಟ್ಟ ಈಗಲೇ ಸ್ವಲ್ಪ ಇದಾಗ್ಯಾನ ನೋಡ್ರಿ, ಸುಮಾರು ಅದಾನ.
ಮೊದಲ ಅದೇನೋ ಅಂತಾರಲ್ಲ, ಏಯಪ್ಪ ಹೋಗ ನಮ್ಮ ಇದನ್ನ ಇಟ್ಟಿರ್ತ ಜಪಾನ್ ಮಾಡಿದನ್ನ ಏನ ಅವ್ ಹೆಂಗ್ ಅನ್ನೋದ ನನಗ್ ಗೊತ್ತೈತಿ. ನೀನಂತಾರ 10 ಮಂದಿ ಬಂದ್ ಹೇಳಿದ್ರು ಕೇಳೋದಿಲ್ಲ ನಾನು.
ಈಗ 3 ವರ್ಷದಿಂದ ಎಟ್ಟು ಲಪುಟ್ಗಿರಿ ಮಾಡ್ಯಾನ ನಿಮ್ಗೆಲ್ಲ ಗೊತ್ತು.
ಬೇಕಾದ್ ಮಾಡ್ಲಿ ಹೋಗ.
ಅಲ್ಲಿ 4 4 ಇಟ್ಟಿದ್ದು ಹೇಳಲಿ.
ಏ ಸುಮ್ಮರಲೇ, ಯಾವ್ದು
ಏಯಪ್ಪ ನೀ ಒಬ್ಬ ಬರ್ಬೇಕಲ್ಲ ಪಾಪ, ಅವ್ರನ್ನಾರ ಯಾಕೆ ಕರ್ಕೊಂಡ್ ಬರಾಕ್ ಹೋಗಿದ್ದೆ?
ನೋಡು ಊರ ಪಾರ ನೋಡಿಲ್ಲ ಅಂತಂದ ನೀ ಅದಕ್ಕೆ.
ಎಲ್ಲಿದ ಸಿಟಿ ಮಂದಿ ನಮ್ ಹಳ್ಳಿಗ್ ಹೊಂದುದಿಲ್ಲಪ್ಪ, ಸುಮ್ಮ ಕರ್ಕೊಂಡ್ ಬಂದಿದಿ.
ಏ ಆಯ್ತು ನಡ್ರಿ, ನನ್ನ ಬಸ್ ಹಚ್ಚಿ ನಾ ಹೋಗ್ಬಿಡ್ತೀನಿ.
ಏ ನೋಡ್ ಆರಾಮಿಲ್ಲಿ ಕುರಿ ಹೋಗೋದು ಅಡ್ಡಾಡಿ ಬರ್ನು, ಕುರಿ ಹಾಲು ಕುಡಿಕೆ.
ಏ ಒಂದು ಕೆಲಸ ಮಾಡ್ತಮ್ಮ, ಬಿಡದನ. ನಿನಗೇನೈತ್ಲ ಈ ವಾರದಾಗ ನಾನು ಹಣ್ಣು ಹಾಕಿ ಬಂದ್ಬಿಡ್ನು.
ಆಯ್ತು ಆಯ್ತಣ್ಣ.
ಹಾಂ, ಹಣ್ಣು ಹಾಕಿ ಬಂದ್ಬಿಡ್ನು, ಹೆಂಗಾರು ನಿನ್ನ ದೋಸ್ತು ಬಂದಾನು ಎಲ್ಲ ಆಕೈತಿ, ಬರಬರಿ
ಹಾಂ ಹ್ಞೂ.
ಅಲ್ಲಿ ಹಣ್ಣು ಹಾಕ್ರಿ, ಅಲ್ಲಿ ಕಣ್ಣು ಹಾಕ್ತಾನವ
ಆಗಿಬಿಡೋದು. ಮತ್ತೆ ಇನ್ನೊಂದು,
ವಾ ಏನ್ ಅಯ್ಯವ್ವ ಬಾಯ್ ಬಿಟ್ರೆ ಬರ ಕೆಟ್ಟದ ಮಾತಾಡ್ತತ್ಲ ಇದ.
ಕರಂದ್ರಿ ಇವ
ಏ ತಮ್ಮ ಚಲೋ ಅಂದು ಒಂದು ಸ್ವಲ್ಪ ಮಾತಾಡ.
ಕರೆಕ್ಟ್ ಹೇಳಕ್ ಇಲ್ಲಿ ಹಂಗ.
ಇಲ್ಲ ಚಲೋ ಅಂದು ಒಂದು ಸ್ವಲ್ಪ ಮಾತಾಡ್ತು ಬಾ. ನನ್ನ ತಮ್ಮನ ಮೇಲೆ ಇಟ್ಟು ವಿಶ್ವಾಸ ಐತಿ ನನಗೆ, ಅಂತಿದ್ದ ವಿಶ್ವಾಸ ಇಲ್ಲ. ಎಷ್ಟು ವಿಶ್ವಾಸ ಐತಿ ಅಂದ್ರೆ ಈ ಬೆಟ್ಟ ಎಷ್ಟೈತ್ಲ ಆಟ ದೊಡ್ಡ ವಿಶ್ವಾಸ ಐತಿ.